ಏನಾದ್ರು ದನ ಇಲ್ಲವ?
ದನ ಎಲ್ಲ ಕುಯ್ಯಕ್ಕೆ ಕೊಟ್ಟರು ಹೋದ್ರ ಬೆಂಗಳೂರು ಸಿಟಿಲಿ.
ಮೊದ್ಲು ಓರಿ ಇರವು, ಈಗ ಓರಿನೇ ಕುಯ್ಕೊಂಬಿಟ್ರು.
ಓರಿರೋ ಓರಿನೇ ಕೋದಾಕಿರೋಣ. ಅದು ನೂರ ನೂರೈವತ್ತು ಕೊಡ್ತಾಣ ಒಂದು ಕರಿಗೆ.
ನೂರು ನೂರೈವತ್ತು ರೂಪಾಯಿ.
ಅವನು ಎರಡು ಸಾವಿರ ಮೂರು ಸಾವಿರ ಮಾಡ್ಕೊತ.
ಎಷ್ಟು ಗಂಜ್ಲ ಲೀಟ್ರು?
ಒಂದು ಲೀಟ್ರ್ ಅಂದ್ರೆ ಇಷ್ಟುದ್ದ ಬಾಟ್ಲಿಗೆ ಹಾಕಿದ್ನ ಹತ್ತು ರೂಪಾಯಿ ತಾತಾನೆ.
ನಾನು ಹೇಳೋದೇನು ಅಂತ ಅಂದ್ರೆ, ಮೊದಲು ಈ ದನಗಳು ಅಂತ ನಾವು ಸಾಕತ್ತಾ ಇದ್ದೋ, ದನಗಳು ಅಂತ ಮನೆಯಲ್ಲಿ ದನ ಇರವು.
ದನಗಳಿದ್ದು ಈಗ ಯಾರು ಕಟ್ಟಿಲ್ಲ ಅಣ್ಣ, ಊರೊಳಗೆ ದನಿಲ್ಲ, ಯಾರೂ ಇಲ್ಲ.
ಹಾ ಹಾ
ಎಲ್ಲ ಒಂದು ಎಮ್ಮೆ ಒಂದು ಕರವಡಿ ಕಡೆ ಕಟ್ಟಿ ಕರಾವಿಗೆ ಅಂತ
ಏನಾದ್ರು ದನ ಇಲ್ಲವ?
ದನ ಎಲ್ಲ ಕುಯ್ಯಕ್ಕೆ ಕೊಟ್ಟರು ಹೋದ್ರ ಬೆಂಗಳೂರು ಸಿಟಿಲಿ.
ದನ ಎಲ್ಲ ಕುಯ್ಕೊಂಡು ತಿನ್ಕೊಂಡ್ರು, ಇನ್ನು ಉಳ್ದಾವೆಲ್ಲ ಒಂದೊಂದು.
ಎಲ್ಲ ಹಸುಗಳವೆ, ಅವು ಕರುಗಳು ಇಷ್ಟದ್ದು ಅದಕ್ಕೆ ಮಾರಾಕ್ತಾರೆ ಅವರು, ಮಾರಾಕ್ತಾರೆ.
ಹಾ ಮಾರಾಕ್ಬಿಡ್ತಾರೆ. ಹಾ
ಕಟಿಂಗ್ ಮಿಷಿನ್ಗೆ ಸೀಮೆ ಕರುಗಳಿಂದ ಸೀಮೆ ಕರು ಎಷ್ಟು ಹೊಸಿ ಆಯ್ತವೆ.
ಈಗ ಹೊಲ ಉಳಕ್ಕೆಲ್ಲ ಈಗ ಇವ್ ಏನ್ ಮಾಡೋದು ಈಗ ಹಂಗಾರೆ ಈಗ?
ಟ್ಯಾಕ್ಟ್ರಿ ಬೇಸಾಯ
ಹಾ ಟ್ಯಾಗಟ್ರು ಇಲ್ಲ ಅಂದ್ರೆ
ಟ್ಯಾಕ್ಟ್ರಿಲಿ ಇದು ಇದು ಟಿಲ್ಲರು ಟಿಲ್ಲರ್ ಈ ಬಾವು ಇಲ್ಲಣ್ಣ, ಇದು ಎಲ್ಲ ಒಂದು ಎರಡವೆ ನಮ್ಮೂರಲ್ಲಿ.
ಏನೋ ತಂದಿದೆಯಲ್ಲ ಇದ್ಯಾವ್ದು? ಹಾ ಹಾ ಹಾ
ಇನ್ನು ಟ್ಯಾಕ್ಟ್ರಿಲಿ ಇದು ಅಲ್ಬೆ ಎಲ್ಲ ಹೊಡಿತಾರಲ್ಲ, ರಾಗಿ ಹಾಕ್ತಾ ಅವಕ್ಕೆಲ್ಲ ಅಲ್ಬೇನಣ್ಣ ಅದೇ
ಹ್ಮ್ ಅಲ್ಲ, ಹಿಂಗೆ ಹೋಗ್ಬಿಟ್ರೆ ಈ ದನಿನ್ ಸಂತತಿ ಏನು ನಾಟಿ ಹಸಿನ ಸಂತತಿ ಹೊಂಟೋದ್ರೆ ಆ
ಹೊಂಟೋಯ್ತದೆ. ಓರೆ ಅಂದ್ಮೇಲೆ ಹಸೈದ್ನೆಲ್ಲ ಆಯ್ತವೆ.
ಓರೇ ಇಲ್ಲ. ಮೊದ್ಲು ಓರಿ ಇರವು, ಈಗ ಓರಿನೇ ಕುಯ್ಕೊಂಬಿಟ್ರು.
ಓರಿರೋ ಓರಿನೇ ಕೋದಾಕಿರೋಣ.
ಹ್ಮ್
ಟ್ರ್ಯಾಂಗಲ್ ಐತೆ ಒಳ್ಳೆ ಇದಾಗೈತೆ ಅಂದ್ಬಿಟ್ಟು ಬಸ್ ಹೋಗಿ ಅದನ್ನೇ ಕೋದಾಕ್ತಾರೆ ಈಗ.
ಹ್ಮ್ ಸ್ಟ್ರಾಂಗ್ ಆಗಿ ಓರಿ ಚೆನ್ನಾಗದೆ ಅಂದ್ಬಿಟ್ಟು ಅದನ್ನೇ ಕುಯ್ಕೊಳ್ಳೋದು.
ಇದು ಮೆಡಿಸನ್ ಈಗೆಲ್ಲ ಮೆಡಿಸನ್ ಕೊಡ್ತಾರೆ.
ಹ್ಮ್ ಅಂದ್ರೆ ಈಗ ಮತ್ತೆ ಈಗ ಹಸುಗಳಿಗೆ ಗರ್ಭ ಮಾಡಕ್ ಏನ್ ಮಾಡೋದು?
ಮೆಡಿಸನ್ ಮೆಡಿಸನ್ನು ಮೆಡಿಸನ್ನು ಅಲ್ಲ, ಇಲ್ಲೇ ನಾವು ಮಾತಾಡಿಲ್ಲ ಅವ್ರಿ.
ಮೆಡಿಷನ್ನು ಅಂದ್ರೆ ಹಾಸ್ಪಿಟ್ಲಲ್ಲಿ. ಹಾ ಈಗ ನಿಮ್ಮೂರಲ್ಲಿ ಎಷ್ಟು ಹಸುಗಳು ಇರ್ಬೋದು ನಾಟಿ ಹಸುಗಳು?
ಅವ್ರ ಒಂದು ಈಟಿ ಬಂದವ್ರು ಕೊಟ್ಟಾಯ್ತಾರೆ. ನಮ್ಮವರೆಲ್ಲ ಸುಮಾರು ಒಂದು ಐವತ್ತೆರಡು ಮುನ್ನೂರು ಮನೆಗೆ ಐವತ್ತವೆ
ಹ್ಮ್ ಮುನ್ನೂರು ಮನೆಗೆ ಐವತ್ತು.
ಐವತ್ತವೆ ಇರೋರ್ ಮೇಲೆ ಅವು ಇಲ್ಲ, ಅವು ಇಲ್ಲ.
ಹ್ಮ್ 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 ಅವು ಇಲ್ಲ. ಹಾ
ಒಂದು ಓರಿಗಳು ಅಂದರೆ ಇಲ್ವೇ ಇಲ್ಲ ಬಿಡಿ, ಓರಿಗಳು ಇಲ್ವೇ ಅಲ್ಲ, ಇಲ್ವೇ ಇಲ್ಲ.
ಓರಿ ಇಲ್ವೇ ಇಲ್ಲ. ಉಳುಮೆಗೆ ಟ್ಯಾಕ್ಟ್ರ ಅದು.
ಟ್ಯಾಕ್ಟ್ರಿ ಇವು ಕರಾವ್ಗೆ ಇನ್ನು ದೇವ್ರದ್ದು ಪಚ್ಚಕ್ಕೆ ಸಗಣಿ ಬೇಕಾಗಿ ಮನೆ ಕಡೆ ಗಂಡ್ಲ ಬೇಕಲ್ಲ ಒಂದೊಂದು
ಹ್ಮ್ ಮುಂದಕ್ಕೆ ಗಂಜ್ಲಾಸ್ ಅಂಗಡಿನವೇ ದೇವ್ರ ದೀಪ ಹಚ್ಚಕ್ ಅಂಗಡಿಲಿ ತರ್ಬೇಕಾಯ್ತದಲ್ವಾ?
ನಾವು ಅಂಗಡಿ ಮಾರ್ತಾರ ಅಂತಾರೆ,
ಹ್ಮ್ ಸೆಟ್ ಅಂಗಡಿಲಿ ಅದನ್ನು ಮಾರ್ತಾರ ಆಮೇಲೆ.
ಅದು ಮಾರ್ತಾರೆ ಕಡೆ, ಅದು ಸಿಗುತ್ತೆ ಮಾರ್ತಾವ್ರಿ.
ಅಲ್ಲೇ ಮಾರ್ತಾವ್ರಾ? ವಾ,
ಗಂಡ್ಲ ಇನ್ನ ಇದಂತ ಒಂದು ಲೀಟ್ರ್ ಅಂದ್ರೆ ಇಷ್ಟುದ್ದ ಬಾಟ್ಲಿಗೆ ಹಾಕಿದ್ನ ಹತ್ತು ರೂಪಾಯಿ ತಾತಾನೆ.
ಎಷ್ಟು ಗಂಜ್ಲ ಲೀಟ್ರು? ಹಾ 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 ಹಾ
ಅದೇ ಜೀರೋ ಬಾಟ್ಲಿ ಇರ್ತಲ್ಲ, ಜೀರೋ ಬಾಟ್ಲಿಗೆ ಹಾಕಿ ಹತ್ತು ರೂಪಾಯಿ ತಾತಾನೆ ಅದಕ್ಕೆ.
ಹ್ಮ್ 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 ಪ್ಯೂರ್ ಗಂಜ್ಲನೇನಾ?
ಪ್ಯೂರ್ ಗಂಧನ ಯಾವ ನೋಡಿ
ಅಲ್ಲ, ಹಸಿಂದೇನಾ ಅಥವಾ ಎಮ್ಮೆದ್ ಗಿಮ್ಮೆದ್ ಕೊಟ್ಬಿಟ್ಟೋನ ಅಂತ?
ಯಾವ ನಾನು ಅವ್ರು ತಂದು ಮಾರ್ತಾರೆ ಅಂತ ಆತಾರೆ, ನಮ್ಗೆ ಯಾವ್ದಂತ ಕೊಡ್ತಾನ
ಹಾ ಹಾ ಹ್ಮ್ ಈಗ ಅಧ್ಯಕ್ಷರು ಈ ಈ ಸಮಸ್ಯೆಗೆ ಹಸುಗಳೆಲ್ಲ ಕುಯ್ಕೊಂಡು ತಿನ್ಕೋತಾವ್ರೆ, ಎಲ್ಲ ಕಮ್ಮಿ ಆಯ್ತವೆ, ಇದಕ್ಕೆ ಪರಿಹಾರ ಏನ್ ಕಂಟ್ಕೋಬಹುದು?
ಪರಿಹಾರ ಏನಿಲ್ಲ ಅಣ್ಣ, ಜಾಸ್ತಿ ಆದ ಮಾರ್ಕೆಟ್ ನಿಂತಾರೆ,
ಹ್ಮ್ ಹಾ
ಜಾಸ್ತಿ ಆದ ಮನೇಲಿ ದನ ಸಾಕಾರಲ್ಲ ಹೆಸರಲ್ಲ ಅಂತಾರೆ. ಯಾವಾಗೇನು ಮಾಡ
ಅಲ್ಲ, ಅವ್ರು ಮಾರ್ಕತ್ತಾರೆ, ಅದು ಉಳಿಸ್ಬೇಕಲ್ಲ ನಾವು.
ಉಳ್ಸಕ್ ಆಯ್ತಣ್ಣ. ಈಗ ಏನು ಗೊತ್ತಾ,
ಏನ್ ಮಾಡ್ಬೋದು ಹೇಳ್ರಿ ನೀವು, ಒಂದು ಐಡಿಯಾ ಕೊಡ್ರಿ ಮತ್ತೆ.
ಈಗೇನು ಮೊದಲು ನಿಲ್ಸಿದ್ರು ಪೊಲೀಸ್ನವರು, ಹಿಡ್ದಾಕಿ ಹೆಲ್ಮೆಟ್ ವಾಪಸ್ ಕಳ್ಸಿದ್ರು.
ಹ್ಮ್ ಹಾ
ಈಗೆಲ್ಲ ಟಾರ್ಪಲ್ ಕಟ್ಕೊಂಡು ಹೋಯ್ತಾರೆ, ಏನೂ ಇಲ್ಲ ನಂಗೆ
ಹಾ ಹಿಡಿತಾ ಇಲ್ಲ ಪೊಲೀಸ್ನವರು.
ಹಿಡಿತಾ ಇಲ್ಲ.
ಹಾ
ಇನ್ನು ಬೆಳಗಿನ ಜಾವ ಅವರು ಪೊಲೀಸರ ಮೂರು ಗಂಟೆ ರಾತ್ರಿಗೆ ತಡಾಗಿ ಅಲ್ಲಿ ಹಾಕ್ಬಿಡ್ತಾರೆ ತಡಾಗಿ.
ಹ್ಮ್ ಅಲ್ಲಲ್ಲ, ಅದು ಈಗ ಈ ನಾಟಿ ಹಸುಗಳನ್ನ ಉಳಿಸೋದಕ್ಕೆ ನಾವೆಲ್ಲ ಏನ್ ಮಾಡ್ಬೋದು ರೈತರುಗಳು?
ಏನು ಮಾಡೋಕ್ಕಾಯ್ತಾರಣ್ಣ.
ಮನೆಗೊಂದು ಸಾಕಕ್ಕಾರ ಒಂದು ಇಟ್ಕೊಂಡ್ರೆ ಒಳ್ಳೇದಲ್ವಾ?
ಹ್ಞೂ ಇಟ್ಕೊಂಡಾರೆ, ಇಟ್ಟರು ಅದ್ರೊಳಗೆ ಇಷ್ಟುದ್ದ ಕರ ತಟ್ಟಿಗೆ ಕರ ಮನೆ ಹಾಕ್ತಾರೆ, ಹಸ ಮಾಡಿಕಂತಾರೆ.
ಹ್ಮ್
ಇಲ್ಲ ಕರ ಮಾಡಿಕಂತಾರೆ, ಹಸ ಮಾಡಿ ಹಾಕ್ತಾರಣ್ಣ.
ಹ್ಮ್ ಹ್ಮ್
ಹ್ಞೂ ನಾವು ಮೇಯ್ಸಕ್ಕಾಯ್ತಲ್ಲಪ್ಪ, ನೀವು ಮೇಯ್ಸ್ತೀಯ ಅಂತಾರೆ. ಅವಾಗೇನು ಮಾಡೋಕ್ಕಾಗಲ್ಲ.
ಹ್ಮ್ ಹೇಳಕ್ ಹೋದ್ರೆ, ಬುದ್ಧಿ ಹೇಳಕ್ ಹೋದ್ರೆ ಮನೇಲಿ ಒಂದು ನಾಟಿ ಹಸು ಮಡಿಕೋ ಅಂದ್ರೆ ನೀನ್ ಬಂದ್ ಮೇಯಿಸ್ತೀಯನಪ್ಪ?
ಹ್ಞೂ ಆ ಥರ ಹೇಳ್ತಾರೆ, ನೀವು ಮೇಯ್ಸ್ತಿ ಮೇಯ್ಸ್ತೀಯ ಕಸ ಬೆಳಿತೀಯ ಅಂತಾರೆ.
ಹ್ಮ್ ಹ್ಮ್
ಆ ಥರ ಆಗ್ಬಿಡ್ತಾರೆ. ಆ ಥರ ಆದಾಗ ಏನು ಮಾಡೋಕ್ಕಾಯ್ತಾರಣ್ಣ. ಇಲ್ಲಿಂದ ಹಿಡ್ದು ಮಣಬ್ರು ಅಂತಕ ನಿಂತ್ಕೊಳ್ಳೋಣ, ಆ ಮೂಲೆ ಕ್ರಾಸ್ ಐತಲ್ಲ ಅಲ್ಲಿ ತನಕ ನಿಂತ್ಕೊಳ್ಳೋಣ.
ಹ್ಮ್ ಹಾಂ ಹಾಂ
ಮುಂದೊಂಟನು ಬರ ಮುಂಬಡದ ಹಿಂದೆ ಹೋದರು ನಿಧಾನಕ್ಕೆ ಹೋಗೋರು ಹಿಂಗೆ.
ಹಾಂ
ಅದು ಇದು ಇದು ಬರ್ಬೇಕಾಯ್ತಣ್ಣ.
ಹಾಂ
ಕರುಗಲ್ಲು ಅಂದರೆ ಅಲ್ಲೇ ಕಲ್ಲು ಅಂದ್ಬಿಟ್ಟು ಶಿಳ್ಳೆ ಹೊಡ್ಕೊಂಡು ಓಡ್ಸ್ಕೊಂಡು ಹೋಗ್ಬೇಕು.
ಹ್ಮ್ ಈಗ ಅದು ಆಚರಣೆ ಮಾಡ್ತಾ ಇಲ್ವಾ?
ಅದು ನಿಂತೋಯ್ತಣ್ಣ, ಅದು ನಡಿಬೇಕಾದ್ರೆ ಅದು ನಿಂತೋಯ್ದೆ.
ಹಸುನೇ ಇಲ್ವಲ್ಲ?
ದನವೇ ದನ ಇಲ್ದವರು ಪೂಜೆನಾರು ಮಾಡ್ಬೇಕಾಯ್ತು, ಪೂಜೆನೂ ಮಾಡ್ತಾ ಇಲ್ಲ.
ಹಾ ಅಯ್ಯೋ.
ಇರೋರಿಬ್ರ ಎರಡೇ ದರ ಅಲ್ಲಿ ಹೊಡ್ಕೊಂಡು ಹೋಗ್ಬೇಕಾಯ್ತು ಲೆಕ್ಕವಾಗಿ.
ಹ್ಮ್ ಈ ದನಗಳನ್ನ, ನಾಟಿ ದನಗಳನ್ನ ಉಳಿಸೋದಕ್ಕೆ ಏನ್ ಮಾಡೋದು ಒಂದು ಐಡಿಯಾ ಹೇಳಿ ನೀವು.
ಏನು ಆಯ್ತು ಅದಾಯ್ತದಣ್ಣ, ಅದು ಮೇಸ್ತಿ ನೀವು ಬಂದು ಅಂತಾರೆ.
ಅಲ್ಲ, ಅದು ಬೇರೆ ವಿಚಾರ. ಒಂದ್ ಕಾನೂನು ಏನಾರ ತರ್ಬೋದಾ?
ಕಾನೂನು ಬಂತಣ್ಣ, ಕಾನೂನು ಬಂದು ಕದ್ದು ಮಾರ್ತಾರಲ್ಲ, ಕದ್ದು ಮಾರೋದಕ್ಕೆ ಏನು ಮಾಡೋಕ್ಕಾಯ್ತಲ್ಲ.
ಹ್ಮ್ ಹ್ಮ್
ತುಂಬಿಕೊಡೋರ ದುಡ್ಡು ನಾಳೆ ಕೊಡೋದು ನೈಟು ಎಲ್ಲ ಮಾರ್ಕೊಳತ್ತಾರೆ.
ಹ್ಮ್
ಹಂಗಾಗ್ಬಿಡ್ತಾಳೆ ಹಂಗಾಗ್ಬಿಡ್ತಾಳೆ.
ಸರಿ ಅಧ್ಯಕ್ಷ, ಆಯ್ತು, ಇನ್ನೇನ್ ಮಾಡಕ್ಕಾಯ್ತದೆ ನಾವು. ಹ್ಮ್ ಹ್ಮ್
ಹ್ಞೂ ಈಗ ಸೀಮೆಕರ ಇಷ್ಟುದ್ದ ಓರಿಕರ ಆಗ್ಬಿಟ್ರೆ ಬೆಳಗ್ಗೆನೆ ಅವ್ನು ಚಾರ್ಜ್ ಮಾಡಿ ಬೆ ಮಾರಿ ಹಾಕ್ಬಿಡ್ತಾರೆ.
ಎಷ್ಟು ಅದು ಕರ?
ಅದು ನೂರ ನೂರೈವತ್ತು ಕೊಡ್ತಾನೆ ಒಂದು ಕರಿಗೆ.
ನೂರು ನೂರೈವತ್ತು ರೂಪಾಯಿ.
ಅವನು ಎರಡು ಸಾವಿರ ಮೂರು ಸಾವಿರ ಮಾಡ್ಕೊತಾನೆ.
ಹ್ಮ್
ಈಗ ತಗೊಂಡೋಗ್ತಾನಲ್ಲ, ನಾನು ನಾ ದಳ್ಳಾಳಿ ನೀವು ಕೊಡ್ತೀರಾ, ಅದು ಮೂವತ್ತು ಕೆ ಜಿ ಬಂದರೆ ಮೂವತ್ತು ಮೂರು ಸಾವಿರ ರೂಪಾಯಿ ದುಡ್ಡು ಆತಾಣ.
ಹ್ಮ್ ಹ್ಮ್ ಹ್ಮ್
ಆ ಥರ ಡೀಲ್ ಮಾಡಾಕ್ತಾನೆ ಅವನು.
ಹ್ಮ್ ಹ್ಮ್
ನಮ್ಮದ್ರ ಈದಾರು ಮೇಲೆ ಹಾಲು ಲೇಟ್ ಆಗ
ಎಲ್ಲಿ ಕೊಡ್ತಾರೆ ಅದನ್ನ ಊಟಕ್ಕೆ?
ಊಟಕ್ಕೆ ಇದಕ್ಕೆ ತಗೊಂಡ್ಬಿಡ್ತಾಣ. ಅದೆಂಥದ್ದು ಇದು ಅಂತ ಬೆಂಗಳೂರು ಬೆಂಗಳೂರಿಗೆ ಹೋಗ್ತದಂತೆ.
ಬೆಂಗಳೂರು. ಹ್ಮ್
ಇಲ್ಲಿ ಯಾವುದೋ ಸಣ್ಣ ತಡತಾಣ ದಿಡ್ಗ ದಿಡ್ಗತ್ತ ಅಲ್ಲಿಗೆ ಹೋಗ್ಬಿಡ್ತಾಣ ಬೆಂಗಳೂರು.
ಹಾಂ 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 ಅದೇ ಅಲ್ಲಿಂದ ಬೆಂಗಳೂರು. ಹ್ಮ್
ನಾವು ಸ್ವಂತ ಅದಕ್ಕೆ ಸ್ವಂತ ಸ್ವಂತ ಕುಯ್ಕೊಂಬಿಡ್ತೀವಣ.
ಹ್ಮ್
ನಾಟಿ ಕೋಳಿ ಸಾಕಿದ್ನಿ, ಇನ್ನು ರೆಡಿ ಕುಯ್ಯತ್ತ ಕೊಯ್ತ ಅಮ್ಮ ಮಾಡೋದು ಮರಿ ಮಾಂಸ.
ಹ್ಮ್ ಹ್ಮ್ ಹ್ಮ್.
ಹ್ಞೂ.